ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಎಲ್ಲ ಜ್ಯೋತಿಷ್ಯ ವೀಕ್ಷಕರಿಗೂ ಕೂಡ ಯುಗಾದಿ ಹಬ್ಬ, ವಸಂತ ನವರಾತ್ರಿ, ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಯುಗಾದಿ ಸಂಚಿಕೆಯ ಜೊತೆಗೆ ಏಪ್ರಿಲ್ 2025ರ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಕನ್ಯಾ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಕೇತು ಒಂದನೇ ಮನೆಯಲ್ಲಿ, ರವಿ ಸಪ್ತಮದಿಂದ ಅಷ್ಟಮಕ್ಕೆ, ಬುಧ ಶುಕ್ರ ಶನಿ ರಾಹು ಸಪ್ತಮದಲ್ಲಿ, ಗುರು 9ರಲ್ಲಿ, ಕುಜ 11ರಲ್ಲಿ. ಇದು ಕನ್ಯಾ ರಾಶಿಯ ಗ್ರಹಸ್ಥಿತಿಗಳು. ಸ್ನೇಹಿತರೆ, ಅನವಶ್ಯಕವಾಗಿರ್ತಕ್ಕಂತಹ ವಿಚಾರಗಳನ್ನ ಹೇಳದೆ ಸುಲಭವಾಗಿ ಅರ್ಥೈಸುವ ಹಾಗೆ, ಅರ್ಥ ಮಾಡಿಕೊಳ್ಳುವ ಹಾಗೆ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಜನ್ಮಸ್ಥ ಕೇತು. ಕನ್ಯಾ ರಾಶಿಯವ್ರಿಗೆ ಸಕ್ಸಸ್ ಈಸಿಯಾಗಿ ಬರುತ್ತಾ ಅಂತ ಕೇಳಿದ್ರೆ ಇಲ್ಲ. ಕೇತು ನಿಮ್ಮ ರಾಶಿಯಲ್ಲೇ ಇರ್ತಕ್ಕಂಥದ್ರಿಂದಾಗಿ ಕೇತುವಿನ ಗುಣಲಕ್ಷಣವೇ ಹಾಗೆ, ಅದೊಂದು ಪಾಪಗ್ರಹ. ಹಾಗಾಗಿ ಮನುಷ್ಯನಿಗೆ ಏನಾಗುತ್ತೆ, ಜನ್ಮಸ್ಥ ಕೇತು ಗೋಚಾರದಲ್ಲಿ ಶುಭ ಅಲ್ಲದೆ ಇರ್ತಕ್ಕಂಥದ್ರಿಂದಾಗಿ ಹಿನ್ನಡೆ ಆಗ್ತಾ ಹೋಗುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಸಕಾಲಕ್ಕಾಗೋದಿಲ್ಲ. ಹಾಗಂತ ಭಯ ಹುಟ್ಟಿಸ್ತಾ ಇದೀವಾ? ಇಲ್ಲ. ಕೇತುಂ ಕುಲಸ್ಯ ಉನ್ನತಿಂ, ನಿಮ್ಮ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು ಏನ್ ಮಾಡ್ತಾನೆ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೊನೆಯವರೆಗೆ ಬಂದಂತಹ ಸಂದರ್ಭದಲ್ಲಿ ಒಂದೊಂದು ಅಡೆತಡೆಗಳನ್ನ ಕೊಡ್ತಾ ಹೋಗ್ತಾನೆ. ಇಂಟರ್ವ್ಯೂ ಪಾಸ್ ಆಗಿದೆ, ಉದ್ಯೋಗ ಸಿಗಲ್ಲ, ಇನ್ನೇನು ಹಣ ಕೊಟ್ಬಿಡ್ತಾರೆ, ನಿಮ್ಮ ಕಷ್ಟಕ್ಕಾಗತ್ತೆ, ನಿಮಗೆ ಸಹಾಯವಾಗತ್ತೆ ಅಂತ ಅನ್ಕೊಂಡ್ರೆ ಲಾಸ್ಟ್ ಮೂಮೆಂಟ್ನಲ್ಲಿ ಅದು ಹಿನ್ನಡೆಯಾಗುವಂತಹ ಸಾಧ್ಯತೆಗಳು ಅಥವಾ ಅಲ್ಲಿಗೆ ಅದು ನಿಲ್ಲುವಂತಹ ಸಾಧ್ಯತೆಗಳಿರುತ್ತೆ. ನೀವು ಅಂದ್ಕೊಳ್ತೀರಿ ಆ ನಂತರದಲ್ಲಿ ಎಲ್ಲ ಪ್ರಯತ್ನವನ್ನ ಮಾಡಿದೆ, ಉತ್ತಮವಾಗಿರ್ತಕ್ಕಂತಹ ಬಲ ಇತ್ತು, ಇನ್ನೇನು ಕೊನೆಯ ಸಂದರ್ಭ ಬಂತು, ಕೆಲಸ ಆಗೋಯ್ತು ಅಂತ ಅನ್ಕೊಂಡೆ, ಆಗ್ಲಿಲ್ಲ ಅಂತ ಅನ್ಕೊಳ್ತೀರಿ ಅಲ್ವಾ? ತುಂಬಾ ಜನ ಈ ಪ್ರಶ್ನೆಯನ್ನು ಕೇಳ್ತಾ ಇರ್ತೀರಿ. ಜನ್ಮಸ್ಥ ಕೇತು, ಹಾಗಾದ್ರೆ ಏನ್ ಮಾಡ್ಕೋಬೇಕು ಪರಿಹಾರ? ಕೊನೆಯಲ್ಲಿ ಹೇಳ್ತೇನೆ, ಬಹಳ ಈಸಿ ಆಗಿರ್ತಕ್ಕಂತಹ ಮಂತ್ರವನ್ನು ಹೇಳ್ಕೊಡ್ತೇನೆ, ಅದನ್ನ ಪಠಣ ಮಾಡ್ಕೊಳ್ಳಿ. ರವಿ ಸಪ್ತಮದಿಂದ ಅಷ್ಟಮಕ್ಕೆ, 7 ಮತ್ತು 8ನೇ ಮನೆಗೆ ಪ್ರವೇಶ, ಅಂದ್ರೆ 7ರಿಂದ 8ನೇ ಮನೆಗೆ ಪ್ರವೇಶ ಈ ತಿಂಗಳಲ್ಲಿ ಏನಾಗತ್ತೆ? ಸರ್ವೇ ಸಾಮಾನ್ಯವಾಗಿ ರವಿ ಸಪ್ತಮದಲ್ಲಿದ್ದಂತಹ ಸಂದರ್ಭದಲ್ಲಿ ಆರೋಗ್ಯಕಾರಕನಾಗಿ ವರ್ಚಸ್ಸುಕಾರಕನಾಗಿರ್ತಕ್ಕಂತಹ ರವಿ ನಿಮ್ಮ ಸ್ಟೇಟಸ್ಗೆ ಏನು ತೊಂದರೆ ಮಾಡೋದಿಲ್ಲ. ನಿಮ್ಮ ಕೆಲಸದ ವೈಖರಿಯನ್ನ ಗುರುತಿಸಿ ಗೌರವಿಸುವಂತಹ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಹೋಗ್ತಾನೆ. ಆದ್ರೆ ಅಷ್ಟಮಕ್ಕೆ ಬಂದಂತಹ ಸಂದರ್ಭದಲ್ಲಿ ನೀವು ಅತಿಯಾದಂತಹ ಒಂದು ಕಾನ್ಫಿಡೆನ್ಸ್ ಇಂದಾಗಿ ಹೇಳ್ತಕ್ಕಂತಹ ಮಾತುಗಳು, ತೆಗೆದುಕೊಳ್ತಕ್ಕಂತಹ ತೀರ್ಮಾನ ರವಿ ಅಷ್ಟಮಕ್ಕೆ ಬಂದ ನಂತರದಲ್ಲಿ, ಅಂದ್ರೆ ಏಪ್ರಿಲ್ 15ರ ನಂತರದಲ್ಲಿ ಏನಾಗತ್ತೆ, ನಿಮಗೆ ಹಿನ್ನಡೆ ಆಗ್ತಾ ಹೋಗುತ್ತೆ. ಎಲ್ಲವೂ ಸಕ್ಸಸ್ ಸಿಗುವಂತಹ ಸಂದರ್ಭದಲ್ಲಿ ಒಂದೆರಡು ಕಾರಣಗಳು ನಿಮ್ಮನ್ನ ಪದೇ ಪದೇ ಒಂದಷ್ಟು ಅಪರಾಧಿಯ ಸ್ಥಾನದಲ್ಲಿ ನಿಲ್ಲಿಸುವಂತಹ ಪ್ರಯತ್ನ ಆಗ್ತಾ ಹೋಗುತ್ತೆ. ಅಥವಾ ಆರೋಪ ಅನ್ನುವಂಥದ್ದು, ಅಪರಾಧಿ ಅನ್ನೋದು ದೊಡ್ಡ ಶಬ್ದವಾಗೋಯ್ತು. ಆರೋಪ, ನೀವೇನು ಆ ಥರದ ತಪ್ಪುಗಳನ್ನು ಮಾಡಿದ್ರಿ, ಆ ತೀರ್ಮಾನಗಳನ್ನು ತೆಗೆದುಕೊಂಡ್ರಿ, ಅದು ನನಗೆ ಇಷ್ಟವಾಗಲಿಲ್ಲ, ಅಥವಾ ಮನೆಯಲ್ಲೇ ನೀವು ಹಾಗೆ ಹೇಳಿದ್ ನನಗೆ ಇಷ್ಟ ಆಗಲಿಲ್ಲ, ಅಥವಾ ಆಫೀಸಲ್ಲಿ ನೀವೇನೋ ಒಂದು ಮಾತನಾಡುವಂಥ ಸಂದರ್ಭದಲ್ಲಿ ನಿಮ್ಮಿಂದ ಈ ಮಾತು ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಹೀಗೆಲ್ಲ ಹೇಳುವಂತಹ ಸಾಧ್ಯತೆಗಳಿರುತ್ತಲ್ಲ. ಇದು ಸಪ್ತಮದಿಂದ ಅಷ್ಟಮಕ್ಕೆ ಹೋದ ನಂತರದಲ್ಲಿ ಉಂಟಾಗತ್ತೆ. ಸಪ್ತಮದಲ್ಲಿದ್ದಾಗ ನಿಮಗೆ ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳೆಲ್ಲವೂ ಕೂಡ ಜಯವಾಗತ್ತೆ. ಅಂದ್ರೆ 1ರಿಂದ 15ರವರೆಗೆ ಚೆನ್ನಾಗಿದೆ ಅಂತ ಅರ್ಥವಾಯಿತು. ಇನ್ನು ಬುಧ, ಶುಕ್ರ, ಶನಿ, ರಾಹು ಸಪ್ತಮದಲ್ಲಿ ನೋಡಿ, ಪ್ರಾರಂಭದಲ್ಲಿ 15 ದಿನ ವಿಶೇಷವಾದಂತಹ ಯೋಗಗಳು. ಬುಧಾದಿತ್ಯ ಯೋಗ ಉಂಟಾಗತ್ತೆ. ಬುಧಾದಿತ್ಯ ಯೋಗದಿಂದ ಬಹುದ್ರವ್ಯಾರ್ಜನ ಯೋಗ. ಅಂದ್ರೆ ಪ್ರಾರಂಭದ 15 ದಿನಗಳು ಎಲ್ಲವೂ ನಿಮಗೆ ಫೇವರೇಬಲ್ ಆಗಿದ್ದಾವೆ. ನೀವು ಏನೇನು ಅಂದ್ಕೊಳ್ತೀರೋ ಅದೆಲ್ಲ ಕೂಡ ಸಕ್ಸಸ್ ಆಗ್ತಾ ಹೋಗುತ್ತೆ. ಯುಗಾದಿಯ ಫಲ ಅನ್ನುವಂಥದ್ದು ನಿಮ್ಮನ್ನ ರಕ್ಷಣೆ ಮಾಡ್ತಾ ಹೋಗುತ್ತೆ. ನಂತರದಲ್ಲಿ ನೋಡಿ, ಬುಧ ಶುಕ್ರನ ಸಂಯೋಗದಿಂದ ಕೂಡ, ಬುಧಾದಿತ್ಯ ಯೋಗ ಮತ್ತು ಬುಧ ಶುಕ್ರರ ಸಂಯೋಗದಿಂದಾಗಿ ಮತ್ತು ಶುಕ್ರ ಶನಿಯ ಸಂಯೋಗದಿಂದಾಗಿ ಬಹುದ್ರವ್ಯಾರ್ಜನ ಯೋಗ, ಆರ್ಥಿಕವಾದಂತಹ ಯಶಸ್ಸು ಇವನ್ನೆಲ್ಲ ಕಾಣ್ತಾ ಹೋಗ್ತೀರಿ ಪ್ರಾರಂಭದಲ್ಲಿ 15 ದಿನ. ಆ ನಂತರದಲ್ಲಿ ರವಿ ಆಚೆ ಹೋದ ನಂತರದಲ್ಲಿ, ಅಂದ್ರೆ ಮೀನರಾಶಿಯಿಂದ ಮೇಷರಾಶಿ ಹೋದ ನಂತರದಲ್ಲಿ ಅಲ್ಲಿ ನಿಮ್ಗೆ ಡೌನ್ ಫಾಲ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗಂತ ಭಯ ಬೀಳಬೇಕು ಅಥವಾ ನಿಮ್ಮನ್ನು ಭಯ ಬೀಳಿಸ್ಬೇಕು ಅನ್ನುವಂತಹ ಉದ್ದೇಶವೂ ಅಲ್ಲ. ಆಂಜನೇಯನ ಮಂತ್ರ ಹೇಳ್ಕೊಳ್ಳಿ, ಕೊನೆಯಲ್ಲಿ ಒಂದು ವಿಶೇಷವಾದಂತಹ ಮಂತ್ರ ಹೇಳ್ಕೊಡ್ತೇನೆ. ಹಾಗಂತ ನಿಮ್ಮ ಗುರುಬಲ ಇಲ್ವಾ ಅಂತ ಕೇಳಿದ್ರೆ ಈ ತಿಂಗಳು ಗುರುಬಲ ಇದೆ ನಿಮಗೆ. ನೋಡಿ, ಗುರು ಭಾಗ್ಯದಲ್ಲಿದ್ದಾನೆ. ಗುರುವಿಗೆ 9ನೇ ಮನೆ ವಿಶೇಷವಾದಂತಹ ಶುಭ ಸ್ಥಾನ, ಹಾಗಾಗಿ ಅತ್ಯಂತ ಹೆಚ್ಚು ಯಶಸ್ಸನ್ನ ಕಾಣುವಂತಹ ಸ್ಥಾನವಾಗಿದ್ದಾವೆ. ಗುರುಬಲ ತುಂಬಾ ಚೆನ್ನಾಗಿದೆ. ಅಂದ್ರೆ ಪ್ರಯತ್ನವನ್ನ ಪಡಿ, ದೈವಾನುಗ್ರಹ ಬೇಕು. ಪ್ರಯತ್ನ ಎಲ್ಲರೂ ಪಡ್ತಾರೆ, ಪ್ರಯತ್ನ ಪಡಿ ಅನ್ನುವಂಥದ್ದು ಕಾಮನ್ ವರ್ಡ್ ಆಗೋಯ್ತು ಅಂತ ಹೇಳ್ತೀರಿ. ದೈವ ಬಲ ಬೇಕು, ಅನುಗ್ರಹ ಇತ್ತು ಅಂತಾದ್ರೆ, ದೇವರ ಅನುಗ್ರಹ ಇತ್ತು ಅಂತಾದ್ರೆ ನೀವು ಮಾಡುವಂತಹ ಎಲ್ಲಾ ಕೆಲಸಗಳು ಯಶಸ್ಸಾಗ್ತಾ ಹೋಗುತ್ತೆ. ಏನೇ ಕೆಲಸವನ್ನ ಮಾಡಿ ನಿಮಗೆ ಭಾಗ್ಯದಲ್ಲಿ ಗುರು ಇದ್ದಾಗ ಯಶಸ್ಸಾಗ್ತಾ ಹೋಗುತ್ತೆ. ಆ ಜನ್ಮಸ್ಥ ಕೇತುಗೆ ಏನು ಪರಿಹಾರ ಮಾಡಿಕೊಳ್ಳಬೇಕು ಅಥವಾ ರವಿ ಈ ಕಾರಣದಿಂದ ಏನು ಪರಿಹಾರವನ್ನು ಮಾಡ್ಕೋಬೇಕು ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತಾನೆ. ಕುಜ 11ರಲ್ಲಿದ್ದಾನೆ. ಕುಜನ ಪ್ಲೇಸ್ಮೆಂಟ್ ಕೂಡ ನೋಡ್ಕೊಂಡ್ಬಿಡೋಣ. 11ನೇ ಮನೆಯಲ್ಲಿರ್ತಕ್ಕಂತಹ ಕುಜ ಭೂಮಿ ಯೋಗ, ಭೂಮಿ ಖರೀದಿ ಯೋಗ, ಭೂಮಿ ವ್ಯಾಪಾರದಲ್ಲಿ ಲಾಭ. ಯಾವುದೇ ವ್ಯಕ್ತಿ ಒಂದು ಕನ್ಯಾ ರಾಶಿಯವರು ಹೊಸ ವರ್ಷದಲ್ಲಿ ವಿಶ್ವಾವಸುನಾಮ ಸಂವತ್ಸರದ ಪ್ರಾರಂಭದಲ್ಲಿ ನಾನೊಂದಷ್ಟು ಭೂಮಿಯನ್ನು ಖರೀದಿ ಮಾಡಬೇಕು ಅಥವಾ ಭೂಮಿ ಸಂಬಂಧಿತವಾದಂತಹ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕು. ಕೆಲವೊಬ್ಬರು ಸಾಲ ತೀರಿಸಬೇಕು ಅಂತಿರುತ್ತೆ, ಭೂಮಿ ಮೇಲೆ ಸಾಲ ಇರುತ್ತೆ, ಆ ಸಾಲ ತೀರಿಸ್ತೀರಿ. ಮನೆ ಕಟ್ಟಬೇಕು ಅಂತಿರ್ತೀರಿ, ಕಟ್ಟುವಂತಹ ಯೋಗ ಬರುತ್ತೆ. ನಂತರದಲ್ಲಿ ಇರುವಂತಹ ಪ್ರಾಪರ್ಟಿನ ಏನೋ ಕಷ್ಟಕ್ಕೋಸ್ಕರ ಮಾರಾಟ ಮಾಡಬೇಕು ಅನ್ನುವಂಥದ್ದಿರುತ್ತೆ. ಎಲ್ಲವನ್ನು ಮಾಡುವಂತಹ ಸಂದರ್ಭದಲ್ಲಿ ಯೋಗ ಉಂಟಾಗತ್ತೆ. 11ನೇ ಮನೆಯಲ್ಲಿ ಕುಜ ಇದ್ದಾನೆ. ಹಾಗಾದ್ರೆ ಸಮಸ್ಯೆ ಏನು ಅಂತ ಕೇಳಿದ್ರೆ ಕೇತು. ನೋಡಿ, ಕೇತು ಪಾಪಗ್ರಹವಾಗಿರ್ತಕ್ಕಂಥದ್ರಿಂದ ಇಲ್ಲಿ ಎಲ್ಲ ದುಷ್ಟಶಕ್ತಿಗಳನ್ನ ದಮನ ಮಾಡ್ತಕ್ಕಂತಹ ಮಂತ್ರಾದಿಗಳನ್ನ ಹೇಳ್ಕೊಳ್ಬೇಕಾಗತ್ತೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮಗೆ ವಿಶೇಷವಾದಂಥ ಯಶಸ್ಸು ಪ್ರಾಪ್ತವಾಗತ್ತೆ. ಕನ್ಯಾ ರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಏನು ಹಾಗಾದ್ರೆ ಆ ಮಂತ್ರ? ಓಂ ಹರಿಮರ್ಕಟ ಮರ್ಕಟಾಯ ಲುಂ ಆಕರ್ಷಿತ ಸಕಲ ಸಂಪತ್ಕರಾಯ ಸ್ವಾಹ. ಈ ಮಂತ್ರವನ್ನ ಹೇಳ್ಕೊ.
ಓಂ ಹರಿಮರ್ಕಟ ಮರ್ಕಟಾಯ ಲುಂ ಆಕರ್ಷಿತ ಸಕಲ ಸಂಪತ್ಕರಾಯ ಸ್ವಾಹ. ಏನು ಆಕರ್ಷಿತ? ನೀವು ಆಕರ್ಷಣೆಗೊಂಡಂತಹ ವಸ್ತು ಅಥವಾ ಹಣ, ಅಥವಾ ನೀವು ಆಕರ್ಷಣೆ ಪಟ್ಟಿರ್ತಕ್ಕಂಥ ಅಂದರೆ ನಿಮ್ಗೆ ಇಷ್ಟವಾದಂತಹ ಪೊಸಿಷನ್ನು, ಸ್ಥಾನಮಾನ, ಇವೆಲ್ಲವೂ ಕೂಡ ಅನುಗ್ರಹಿಸುವ ಹಾಗೆ ಪ್ರಾರ್ಥನೆ ಮಾಡಿಕೊಳ್ತಕ್ಕಂತಹ ವಿಶೇಷವಾದಂತಹ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ, ನಿಮ್ಮ ಜೀವನದಲ್ಲಿ ಜಯ ಯಶಸ್ಸು ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಕನ್ಯಾ ರಾಶಿಯವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರ್ತಾ, ಏಪ್ರಿಲ್ ತಿಂಗಳು ತುಂಬ ಚೆನ್ನಾಗಿದೆ. ಈ ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ನೇರವಾಗಿ ಭವಿಷ್ಯವನ್ನು ಕೇಳಬೇಕು ಅನ್ನುವಂಥದ್ದಿದ್ರೆ ಫೋನಲ್ಲಿ ಕೇಳಬಹುದು, ಕೆಳಗಡೆ ನಂಬರ್ ಇದೆ. ಅಥವಾ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ, ಮಾದಾವರ, ಬೆಂಗಳೂರು, ಈ ಸ್ಥಳಕ್ಕೆ ಬಂದು ನಿಮ್ಮ ಭವಿಷ್ಯವನ್ನು ತಿಳ್ಕೊಂಡು ನಿಮ್ಮ ಜೀವನವನ್ನು ಉಜ್ವಲವಾಗಿ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಕನ್ಯಾ ರಾಶಿ 2025 ಏಪ್ರಿಲ್ ತಿಂಗಳಿನ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.